Karnataka news ಡಿಜಿಟಲ್ನವರು ಒಂದು ಸಾಮಾಜಿಕ ಕಳಕಳಿಯನ್ನು ಮನಸ್ಸಲ್ಲಿಟ್ಕೊಂಡು ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ತಲುಪಿಸಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಆರೋಗ್ಯದ ಸಂಬಂಧಪಟ್ಟಂಥ ಮೊದಲನೇ ಸಂಚಿಕೆಯಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ನಮ್ಮ ದೇಶದಲ್ಲಿ ಸುಮಾರು ಹನ್ನೆರಡು ಕೋಟಿ ಮಧುಮೇಹ ರೋಗಿಗಳಿದ್ದಾರೆ ಅನ್ನುವಂಥ ಒಂದು ಅಂಶವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ದಿನೇ ದಿನೇ ಈ ಸಂಖ್ಯೆ ಸ್ಕೈ ರಾಕೆಟ್ ಆಗ್ತಾ ಇದೆ, ಹೆಚ್ಚು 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 ಆಗ್ತಾ ಇದೆ. ಯಾವ ಕಾರಣಕ್ಕೆ ಇವತ್ತು ಮಧುಮೇಹ ರೋಗಿಗಳು ಹೆಚ್ಚಾಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಮೊದಲು ಆ ಮೂಲವನ್ನು ತಿಳ್ಕೊಳ್ಬೇಕು. ಮಧುಮೇಹ ಏನಕ್ಕೆ ಬರ್ತದೆ ಅನ್ನುವಂಥದ್ದನ್ನು ಆಧುನಿಕ ವಿಜ್ಞಾನದ ಕೆಲವು ಡಾಕ್ಟರ್ಗಳು ಸಂಶೋಧನೆ ಮಾಡಿ ಹೇಳಿದ್ದಾರೆ. ಅವರ ಪ್ರಕಾರ ಏನಪ್ಪಾ ಅಂತಂದರೆ, ನಮ್ಮದೇ ದೇಹದಲ್ಲಿ ಇರುವಂಥ ರೋಗ ನಿರೋಧಕ ಶಕ್ತಿಗಳು ಪ್ಯಾಂಕ್ರಿಯಾಸ್ನ ಸೆಲ್ ಮೇಲೆ ತಪ್ಪಾಗಿ ದಾಳಿ ಮಾಡ್ತವೆ, ಆ ಪ್ಯಾಂಕ್ರಿಯಾಸ್ ಸೆಲ್ಗಳನ್ನು ಕೊಂದು ಹಾಕ್ತವೆ, ಅದಕ್ಕೋಸ್ಕರ ಮಧುಮೇಹ ಬರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವ್ರು ಕೊಡುವ ಎರಡನೇ ಕಾರಣ ಯಾವುದಪ್ಪ ಅಂತಂದರೆ, ಪ್ಯಾಂಕ್ರಿಯಾಸ್ನಲ್ಲಿ ಯಾವ ಇಸ್ಲೆಟ್ ಮತ್ತು ಬೀಟಾ ಸೆಲ್ಸ್ ಅನ್ನುವಂಥವು ಆ ಇನ್ಸುಲಿನ್ ಅನ್ನುವಂಥ ಒಂದು ಅಂಶವನ್ನು ತಯಾರು ಮಾಡಿ ಅದು ರಕ್ತಕ್ಕೆ ಬಿಡ್ತಾ ಇತ್ತೋ, ಆ ಎರಡೂ ಹಾರ್ಮೋನ್ಗಳು ತನ್ನ ಕಾರ್ಯವನ್ನು ಕ್ಷಮತೆಯನ್ನು ಕಮ್ಮಿ ಮಾಡಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ಶುಗರ್ ಬರುತ್ತೆ ಅಥವಾ ಡಯಾಬಿಟಿಕ್ ಬರುತ್ತೆ ಅನ್ನುವಂಥ ಅಂಶವನ್ನು ಹೇಳ್ತಾರೆ. ಮೂರನೇ ಕಾರಣ ಸ್ಟಿಲ್ ಅನ್ನೋನ್ ಅನ್ನುವಂಥ ಪದವನ್ನು ಹೇಳ್ತಾ ಇದ್ದಾರೆ. ಕೆಲವೊಮ್ಮೆ ಅನುವಂಶೀಯವಾಗಿ ಜೆನೆಟಿಕಲ್ ಆಗಿ ಬರುತ್ತೆ, ಅನುವಂಶೀಯ ಕಾರಣಕ್ಕೋಸ್ಕರ ಬರುತ್ತೆ ಅನ್ನುವಂಥ ಕಾರಣವನ್ನು ಹೇಳ್ತಾ ಇದ್ದಾರೆ. ಆದರೆ ಆಯುರ್ವೇದದಲ್ಲಿ ನಾವು ಯಾವ ಮೂರು ಅಂಶವನ್ನು ಸಹ ನಾವು ಒಪ್ಪೋದಿಲ್ಲ. ಒಬ್ಬ ಮನುಷ್ಯನಿಗೆ ರೋಗ ಬರಲಿಕ್ಕೆ ಮೂರು ಕಾರಣಗಳು, ನಾಲ್ಕನೇ ಕಾರಣ ಇದುವರೆಗೂ ಸಹ ಕಂಡುಹಿಡಿದಿಲ್ಲ. ಮೂರೇ ಕಾರಣ, ಅದು ವಾತ, ಪಿತ್ತ ಮತ್ತು ಕಫ. ಈ ಮೂರು ಕಾರಣಗಳಿಂದಾಗಿ ಮನುಷ್ಯನಲ್ಲಿ ಅದು ಸಾವಿರ ರೋಗ ಇರ್ಬೋದು, ಈ ಮೂರರ ಇಂಬ್ಯಾಲೆನ್ಸ್ ಇಂದ ರೋಗಗಳು ಬರ್ತವೆ. ಹಾಗಾಗಿ ಯಾವ ಯಾವ ರೋಗಗಳು ಯಾವ ಯಾವ ರೋಗಗಳು ನಮ್ಮಲ್ಲಿ ಆ ಗ್ಲ್ಯಾಂಡ್ಗಳಂತ ಹೇಳ್ತೀವಿ, ನಮ್ಮ ದೇಹವನ್ನು ಕನ್ ಇಡೀ ದೇಹವನ್ನು ಕಂಟ್ರೋಲ್ ಮಾಡಲಿಕ್ಕೆ ಏಳರಿಂದ ಒಂಬತ್ತು ಗ್ಲ್ಯಾಂಡ್ಗಳಿವೆ. ಅದರಲ್ಲಿ ಹೈಪೋಥೆಲಮಸ್ ಅಂತ ಹೇಳ್ತೀವಿ, ಹಾಗೆ ಪಿಟ್ಯುಟರಿ ಅಂತ ಹೇಳ್ತೀವಿ, ಪೀನಲ್ ಗ್ಲ್ಯಾಂಡ್ ಹೇಳ್ತೀವಿ, ಅಡ್ರಿನಲ್ ಗ್ಲ್ಯಾಂಡ್ ಅಂತ ಕರಿತೀವಿ, ಥೈರಾಯ್ಡ್, ಪ್ಯಾರಾಥೈರಾಯ್ಡ್, ಪ್ಯಾಂಕ್ರಿಯಾ, ಟೆಸ್ಟಿಸ್ ಮತ್ತು ಓವರೀಸ್. ಈ ಇಷ್ಟು ಗ್ಲ್ಯಾಂಡ್ಗಳು ನಮ್ಮ ದೇಹದಲ್ಲಿ ಒಂದು ರೀತಿ ಕೆಮಿಕಲ್ ಫ್ಯಾಕ್ಟ್ರಿಗಳು. ನಮ್ಮ ದೇಹದ ಎಲ್ಲ ಮೆಟಾಬಾಲಿಸಮ್ಗೆ ಅವು ಆ ಎಲ್ಲ ಎನ್ಸೈಮ್ಸ್ಗಳನ್ನ ನಾವು ಸೆಕ್ರೆಟ್ ಮಾಡ್ತವೆ. ಯಾವಾಗ ನಮ್ಮ ದೇಹದಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ, ಪಿತ್ತದ ಪ್ರಮಾಣ ಜಾಸ್ತಿ ಆಗುತ್ತೆ, ಆಗ ಆ ಸಂಬಂಧಿತ ಗ್ಲ್ಯಾಂಡ್ಗಳು ತನ್ನ ಕ್ಷಮತೆಯನ್ನು ನಿಲ್ಲಿಸಿಬಿಡ್ತವೆ. ಆಗ ಮನುಷ್ಯನಲ್ಲಿ ಎಲ್ಲ ರೋಗಗಳು ಶುರುವಾಗುತ್ತೆ. ಇವತ್ತು ನೋಡ್ತೀವಿ ನಾವು, ನಮ್ಮ ಊರಿನ ಪ್ರತಿ ಊರುಗಳಲ್ಲಿ ಇವತ್ತು ಹಲವಾರು ಜನಕ್ಕೆ ಡಿಪ್ರೆಷನ್ ಇರ್ಬೋದು, ಮಾನಸಿಕ ಸಮಸ್ಯೆಗಳಿರ್ಬೋದು, ಮಾನಸಿಕ ಕ್ಷೋಭೆಗಳಿರ್ಬೋದು, ಅಥವಾ ನಾವು ಪ್ರತಿ ಮನೆಯಲ್ಲಿ ಇವತ್ತು ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಪ್ರತಿ ಮನೆಯಲ್ಲೂ ಇವತ್ತು ಶುಗರ್ನ ಪೇಷಂಟ್ಗಳಿರ್ಬೋದು, ಪ್ರತಿ ಮನೆಯಲ್ಲೂ ಇವತ್ತು ಫರ್ಟಿಲಿಟಿ ಮಕ್ಕಳಾಗದೇ ಇರುವಂಥದ್ದು ಇರ್ಬೋದು, ಅಥವಾ ಪುರುಷರಲ್ಲಿ ನಪುಂಸಕತ್ವ ಇರ್ಬೋದು. ಈ ಎಲ್ಲ ಸಮಸ್ಯೆಗಳು ಏನಕ್ಕೆ ಬರ್ತಾ ಇದೆ ಅಂತಂದರೆ, ನಮ್ಮ ದೇಹದಲ್ಲಿ ಪಿತ್ತ ವಿಕಾರದಿಂದ ಆಗ್ತಾ ಇರುವಂಥ ಸಣ್ಣ ಸಮಸ್ಯೆ ಇಷ್ಟು ದೊಡ್ಡ ರೋಗವಾಗಿ ನಮ್ಮನ್ನು ಕಾಡ್ತಾ ಇದೆ.
ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಹಿಂದೆ ತುಂಬ ಹಳ್ಳಿಗಳಲ್ಲಿ ಮಾತನಾಡ್ತಾ ಇದ್ರು, ಯಾರಾದರೂ ಹುಚ್ಚುಚ್ಚಾಗಾಡಿದ್ರೆ, ಯಾರಾದರೂ ಅತಿಯಾಗಾಡಿದ್ರೆ, ಮನೋವಿಕಾರಿ ಥರ ಬಿಹೇವ್ ಮಾಡಿದ್ರೆ ಆತನಿಗೆ ತುಂಬ ಸರಳವಾಗಿ ಒಂದು ಮಾತನ್ನು ಹೇಳ್ತಾ ಇದ್ರು, ಇವನ ಪಿತ್ತ ನೆತ್ತಿಗೇರಿದೆ. ಎಂಥ ಅದ್ಭುತವಾದ ಸೈನ್ಸ್ ಇದು, ಸತ್ಯ ಅದು. ಯಾರಿಗೆ ಪಿತ್ತ ವಿಕಾರ, ಪಿತ್ತದ ಪ್ರಮಾಣ ಜಾಸ್ತಿಯಾಗಿ ಅದು ಅಡ್ರಿನಲ್ ಅಥವಾ ಪಿಟ್ಯುಟರಿ ಗ್ಲ್ಯಾಂಡ್ ಮೇಲೆ ಅದು ಆಕ್ಟ್ ಮಾಡುತ್ತೋ ಅಥವಾ ಹೈಪೋಥೆಲಮಸ್ ಆ ಗ್ಲ್ಯಾಂಡ್ ಮೇಲೆ ಅದು ಪಿತ್ತದ ಪ್ರಮಾಣ ಜಾಸ್ತಿ ಆಗುತ್ತೋ ಆಗ ಮನುಷ್ಯನ ಮುತ್ತು ಒಂದು ಬುದ್ಧಿಭ್ರಮಣೆ ಆಗುತ್ತೆ. ಆಗ ಆತನ ಡಿಪ್ರೆಷನ್ ಆಗುತ್ತೆ ಅಥವಾ ಮನೋವಿಕಾರ ಆಗುತ್ತೆ, ಹುಚ್ಚಿಡಿಬೋದು, ಹುಚ್ಚಿನ ಪ್ರಮಾಣ ಜಾಸ್ತಿ ಆಗ್ಬೋದು. ಅಂದರೆ ಇಂಥ ಸೈನ್ಸನ್ನು ನಮ್ಮಲ್ಲಿ ಅತ್ಯಂತ ಸರಳವಾಗಿ ಇವನ ಪಿತ್ತ ನೆತ್ತಿಗೇರಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಹಾಗಾಗಿ ನಾವು ನಮ್ಮ ದೇಹದ ಪಿತ್ತವನ್ನು ನಾವು ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಏನಕ್ಕೆ ಪಿತ್ತ ಜಾಸ್ತಿ ಆಗುತ್ತೆ? Very simple. ಇವತ್ತು ನಾವೆಲ್ಲರ ಮನೆಗಳಲ್ಲಿ ನಾವು ಏನು ಅಡಿಗೆ ಎಣ್ಣೆಯನ್ನು ಉಪಯೋಗ ಮಾಡ್ತಾ ಇದೀವೋ ಆ ಅಡಿಗೆ ಎಣ್ಣೆಯ ಕಾರಣಕ್ಕೋಸ್ಕರ ಇವತ್ತು ಎಲ್ಲರ ಮನೆಗಳಲ್ಲಿ ಈ ಎಲ್ಲ ಸಮಸ್ಯೆಗಳು, ಅಲ್ಲಿಂದ ಡಿಪ್ರೆಷನ್ನಿಂದ ಹಿಡಿದು ಇಂಪಾರ್ಟೆನ್ಸಿವರೆಗೆ, ಡಿಪ್ರೆಷನ್ನಿಂದ ಹಿಡಿದು ಇನ್ಫರ್ಟಿಲಿಟಿವರೆಗೆ, ಮತ್ತು ಮನೆ ಮನೆಯಲ್ಲಿ ಇವತ್ತು ಡಯಾಬಿಟಿಕ್ ಪೇಷಂಟ್ಗಳು, ಥೈರಾಯ್ಡ್ನ ಪೇಷಂಟ್ಗಳು ನಾವು ಉಪಯೋಗ ಮಾಡ್ತಾ ಇರುವ ಅಡಿಗೆ ಎಣ್ಣೆಯಿಂದ ಬರ್ತಾ ಇದೆ. ಅದೇ ನಲವತ್ತು ವರ್ಷಕ್ಕೆ ಹಿಂದಕ್ಕೆ ಹೋಗಿ ನಮ್ಮಲ್ಲಿ ಗಾಣದ ಎಣ್ಣೆ ನಾವು ಯೂಸ್ ಮಾಡ್ತಾ ಇದ್ವಿ. ನಮ್ಮಲ್ಲಿ ಇನ್ನೂ ಈ ರಿಫೈನ್ಡ್ ಆಯಿಲ್ ಅನ್ನುವಂಥ ಕಲ್ಪನೆ ಬಂದಿರಲಿಲ್ಲ. ಯಾವಾಗ ರಿಫೈನ್ಡ್ ಆಯಿಲ್ ಬಂತೋ ನಮ್ಮ ಮನೆಯ ಇಡೀ ಆರೋಗ್ಯ ಹಾಳಾಗೋಯ್ತು. ನಮ್ಮಗಳಿಗೇನಾದರೂ ಮುಂದಿನ ಪೀಳಿಗೆಗೆ ಅಥವಾ ಇವಾಗೇ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಈ ಆ ಈ ಸಮಸ್ಯೆಗಳನ್ನು ನಾವು ಇಲ್ಲಿಗೆ ನಿಲ್ಲಿಸಬೇಕು, ಅವರಿಗೆ ಉತ್ತಮ ಆರೋಗ್ಯವನ್ನು ಕೊಡಬೇಕು ಅಂತ ಏನಾದರೂ ನಿಮಗೆ ಮನಸ್ಸಲ್ಲಿ ಇದ್ದರೆ ದಯವಿಟ್ಟು ಅಡಿಗೆ ಎಣ್ಣೆಯನ್ನು ಬದಲಾಯಿಸಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಶುದ್ಧವಾದ ಗಾಣದ ಎಣ್ಣೆ, ಅದು ಕೊಬ್ಬರಿ ಎಣ್ಣೆ ಇರ್ಬೋದು, ಕಡಲೆಕಾಯಿ ಎಣ್ಣೆ ಇರ್ಬೋದು, ಹುಚ್ಚೆಳ್ಳೆಣ್ಣೆ ಇರ್ಬೋದು, ಯಾವ್ದು ಬೇಕಾದ್ರೆ ಎಣ್ಣೆ ಇರ್ಬೋದು, ನಿಮಗೆ ಇಷ್ಟ ಆದ ಯಾವುದೇ ಎಣ್ಣೆನ ಗಾಣದಿಂದ ನೀವು ಶುದ್ಧವಾಗಿ ಮಾಡಿಸ್ಕೊಂಡು ಬಂದು ಉಪಯೋಗ ಮಾಡಿದ್ದಾದಲ್ಲಿ ಮುಂದಿನ ಪೀಳಿಗೆಗೆ ಈ ಸಮಸ್ಯೆಯನ್ನು ನಾವು ಖಂಡಿತವಾಗಿ ನಿಲ್ಲಿಸ್ಬೋದು. ಡಯಾಬಿಟಿಕ್ ಅನ್ನುವಂಥದ್ದು ಲೈಫ್ ಸ್ಟೈಲ್ ಡಿಸೀಸ್. ಇವತ್ತು ಹಣದಿಂದ, ಇವತ್ತು ಏನಾದರೂ ನಾವು ಉತ್ತಮ ಡಾಕ್ಟರ್ಗಳಿಂದ ಅಥವಾ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಂದ ಡಯಾಬಿಟಿಕ್ಕನ್ನು ಗೆಲ್ಲಬಹುದು ಅಂತ ಆಗಿದ್ದಿದ್ರೆ ಇವತ್ತು ಲಕ್ಷಾಂತರ ಶ್ರೀಮಂತರು ಇರ್ಬೋದು, ಉದ್ಯಮಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಇವತ್ತು ಆ ಒಂದು ರೋಗಕ್ಕೆ ಬಲಿಯಾಗ್ತಿರ್ಲಿಲ್ಲ, ಅದನ್ನ ಆಚೆ ಬರ್ತಾಯಿದ್ರು. ಆದರೆ ಡಯಾಬಿಟಿಕ್ ಅನ್ನುವಂಥದ್ದು ಒಂದು ಲೈಫ್ ಸ್ಟೈಲ್ ಡಿಸೀಸ್. ಅದನ್ನು ನಾವು ನಮ್ಮ ಜೀವನದ ಕ್ರಮವನ್ನು ಬದಲಾಯಿಸ್ಕೊಳ್ಬೇಕು. ಏನು ಮಾಡಬೇಕಾಗಿದೆ ನಮ್ಮ ಜೀವನದ ಕ್ರಮ ಅಂತಂದರೆ, ಮೊದಲು ನಾವು ಮಾಡಬೇಕಾಗಿರೋದು ನಮ್ಮ ಪ್ರಕೃತಿಯಲ್ಲೇ ಸಿಗುವಂಥ ಸಾಧ್ಯವಾದಷ್ಟು ಆಯುರ್ವೇದದ ಉತ್ಪನ್ನಗಳನ್ನು ನಾವು ಸೇವಿಸಬೇಕು. ಬೆಳಿಗ್ಗೆ ನಾವು ಒಂದಷ್ಟು ವ್ಯಾಯಾಮವನ್ನು ಮಾಡಬೇಕು. ಆನಂತರ ಉಪಹಾರ ಸೇವಿಸಬೇಕಾದ್ರೆ ಸಾಧ್ಯವಾದಷ್ಟು ಕಾರ್ಬೋಹೈಡ್ರೇಟ್ ಇರುವಂಥ ಅಂಶಗಳನ್ನು ಕಮ್ಮಿ ಮಾಡಿ ಫೈಬರ್ ಯುಕ್ತ ಆಹಾರವನ್ನು ತೆಗೆದುಕೊಳ್ಬೇಕು. ತಿಂಡಿ ಆದ ಮೇಲೆ ಕಡ್ಡಾಯವಾಗಿ ಎರಡು ತೊಂಡೆಕಾಯಿನ ತಿನ್ನಬೇಕು.
ಹಸಿ ತೊಂಡೆಕಾಯಿಯನ್ನು ನಾವು ಮಾರ್ಕೆಟಲ್ಲಿ ಸಿಗುತ್ತೆ, ಅಂಗಡಿ ಎಲ್ಲ ಅಂಗಡಿಗಳು ಸಿಗುತ್ತೆ, ತರಕಾರಿ ಅಂಗಡಿಗಳು ಸಿಗುತ್ತೆ. ನಮ್ಮ ಮನೆಯಲ್ಲಿ ಸದಾ ತೊಂಡೆಕಾಯಿ ನಮ್ಮಲ್ಲಿ ಸ್ಟಾಕ್ ಇರಬೇಕು. ತಿಂಡಿ ಆದಮೇಲೆ ಎರಡು ಹಸಿ ತೊಂಡೆಕಾಯಿನ ನಾವು ತಿನ್ನುವಂಥದ್ದು ಅಭ್ಯಾಸ ಮಾಡ್ಕೊಳ್ಬೇಕು. ಹಾಗೆ ಮಧ್ಯಾಹ್ನದ ಊಟ, ಮಧ್ಯಾಹ್ನದ ಊಟದ ಸಮಯದಲ್ಲಿ ನಮ್ಮ ತಟ್ಟೆಯಲ್ಲಿ ತರ್ಟಿ ಪರ್ಸೆಂಟ್ ಮಾತ್ರ ಅನ್ನ ಇರಬೇಕು. ಇನ್ನು ಸೆವೆಂಟಿ ಪರ್ಸೆಂಟು ಸೊಪ್ಪು, ತರಕಾರಿ ಈ ರೀತಿಯ ಫೈಬರ್ಯುಕ್ತ ಮತ್ತು ಕಾರ್ಬೋಹೈಡ್ರೇಟ್ ಅಲ್ಲದಂಥ ಒಂದು ಆಹಾರ ನಮ್ಮ ತಟ್ಟೆಯಲ್ಲಿರಬೇಕು. ಹಾಗೆ ಇನ್ನು ಸಂಜೆಯ ಸಮಯ ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾರ್ಯಾರು ಡಯಾಬಿಟಿಕ್ ಪೇಷಂಟ್ಗಳಿದ್ದೀರಿ, ಸಂಜೆ ಸಮಯ, ಸಂಜೆಯ ಊಟದ ಬಗ್ಗೆ ನಾವು ತುಂಬ ಗಮನವನ್ನು ಹರಿಸ್ಬೇಕು. ನಾವು ಸಾಧ್ಯವಾದಷ್ಟು ಏಳುವರೆ ಎಂಟು ಗಂಟೆಗೆ ನಮ್ಮ ಊಟವನ್ನು ಮುಗಿಸ್ಬೇಕು. ಊಟ ಅಂದರೆ ಏನಿರಬೇಕು ನಮ್ಮ ಊಟ? ಊಟದ ಬಗ್ಗೆ ತುಂಬ ನಾವು ಗಮನ ಕೊಡಬೇಕು. ರಾತ್ರಿ ಹೊತ್ತು ಬದುಕಲಿಕ್ಕಷ್ಟೇ ತಿನ್ನಬೇಕು ನಾವು. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯವೋ ಅಷ್ಟು ಕಮ್ಮಿ ತಿನ್ನಬೇಕು. ಸಾಧ್ಯವಾದರೆ ಸಿರಿಧಾನ್ಯಗಳು ತಂದಿಟ್ಕೊಳ್ಳಿ, ಅದರಿಂದ ಒಂದು ದೊಡ್ಡ ಲೋಟ ಗಂಜಿ ಮಾಡ್ಕೊಳ್ಳಿ, ಅಥವಾ ಅದರಿಂದ ಒಂದು ರೊಟ್ಟಿ ಮಾಡಿಸ್ಕೊಳ್ಳಿ, ಅಥವಾ ಅದೊಂದು ಉಪ್ಪಿಟ್ಟು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಸ್ವಲ್ಪ ತಿನ್ನಿ. ಅದಕ್ಕೆ ಎರಡು ಸ್ಪೂನ್ ತುಪ್ಪವನ್ನು ಕಡ್ಡಾಯವಾಗಿ ತಿನ್ನಬೇಕು. ರಾತ್ರಿ ಊಟಕ್ಕೆ ಎರಡು ಸ್ಪೂನ್ ತುಪ್ಪವನ್ನು ಕಡ್ಡಾಯವಾಗಿ ತಿನ್ನಬೇಕು. ಮತ್ತು ಒಂದು ಅಥವಾ ಎರಡು ಮೊಟ್ಟೆಯನ್ನು ತಿನ್ನಬೇಕು. ಮೊಟ್ಟೆಯನ್ನು ದಯವಿಟ್ಟು ಯಾರ್ಯಾರು ಅಕಸ್ಮಾತ್ ನಾವು ವೆಜಿಟೇರಿಯನ್ ಇದ್ದೀವಿ, ಮೊಟ್ಟೆ ತಿನ್ನೋದಿಲ್ಲ ಅನ್ನುವಂಥವ್ರು, ನನ್ನ ಸಲಹೆ ಏನಪ್ಪ ಅಂತಂದರೆ ಮೊಟ್ಟೆಯನ್ನು ಈ ನಾನ್ ವೆಜ್ ಲಿಸ್ಟಿಂದ ತೆಗೆದುಬಿಡಿ. ಮೊಟ್ಟೆ ಅದು ಪ್ಯೂರ್ ವೆಜಿಟೇರಿಯನ್. ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ? ಯಾವ ಮೊಟ್ಟೆಯನ್ನು ನಾವು ತಂದು ಅಂಗಡಿ ತಂದು ಒಂದು ಮೊಟ್ಟೆಯನ್ನು ನಾವೇನಾದರೂ ಪ್ರಯತ್ನ ಮಾಡಿದ್ರೆ ಮರಿ ಮಾಡಿಸ್ಬೇಕು ಅಂತ ಏನಾದರೂ ನಾವು ಮಾಡಿದರೆ ಅದು ಮರಿ ಆಗೋದಿಲ್ಲ ಅದ್ರಲ್ಲಿ, ಯಾಕಂದರೆ ಯಾವುದೇ ಜೀವದ ಅಂಶ ಇರೋದಿಲ್ಲ ಅದರಲ್ಲಿ. ಈಗ ನಾವು ನಾವು ವೆಜಿಟೇರಿಯನ್ ಆದರೂ ನಾವು ಹಸುವಿನ ಹಾಲು ಕುಡಿತೀವಿ. ಹಾಲು ಎಲ್ಲಿಂದ ಬರುತ್ತೆ? ಹಾಲು ಹಸುವಿನ ರಕ್ತದಿಂದ ಡಿರೈವ್ ಆಗುವಂಥ ಒಂದು ಅಂಶ ಅದು. ಅದನ್ನು ನಾವು ಹಾಲನ್ನು ಸಹಜವಾಗಿ ನಾವೆಲ್ಲರೂ ಕುಡಿತೀವಿ, ಅದನ್ನು ಸಸ್ಯಾಹಾರಿಯನ್ನು ಕುಡಿತೀವಿ. ಅದೇ ರೀತಿ ಮೊಟ್ಟೆಯೂ ಸಹ ಅದು ಸಸ್ಯಾಹಾರಿಯೇ. ಸಾಧ್ಯವಾದಷ್ಟು ಪ್ರತಿನಿತ್ಯ ಎರಡು ಮೊಟ್ಟೆಯನ್ನು ತಿನ್ನಬೇಕು. ಆನಂತರ ಊಟಕ್ಕೂ ಮಲಗೋದಕ್ಕೂ ಎರಡು ಗಂಟೆ ಅಂತರವನ್ನು ಕಡ್ಡಾಯವಾಗಿ ಇಟ್ಕೊಳ್ಬೇಕು. ಈ ಅಂಶವನ್ನು ಗಮನದಲ್ಲಿಟ್ಕೊಳ್ಳಿ. ಯಾವುದೇ ಶುಗರ್ ಪೇಷಂಟ್ಗಳು ಊಟಕ್ಕೂ ಮತ್ತು ಮಲಗೋದಕ್ಕೂ ಎರಡು ಗಂಟೆ ಅಂತರವನ್ನು ಇಟ್ಕೊಳ್ಬೇಕು. ಆನಂತರ ಮಲಗುವ ಮುಂಚೆ ಮಲಗುವ ಮುಂಚೆ ನಾವು ಕನಿಷ್ಠ ಐನೂರು ಹೆಜ್ಜೆ ನಡೆದೇ ಮಲಗಬೇಕು. ಕನಿಷ್ಠ ಐನೂರು ಹೆಜ್ಜೆ ವಾಕ್ ಮಾಡಿ ಮಲಗಬೇಕು. ಇಷ್ಟು ಮಾಡಿದರೆ ಶುಗರ್ ನೋಡ್ ನೋಡ್ತಾ ನೋಡ್ ನೋಡ್ತಾ ನಿಮ್ಗೆ ಅಕಸ್ಮಾತ್ ಐನೂರು ಇದೆ ಅಂತ ಅನ್ಕೊಳ್ಳಿ, ಸಹಜವಾಗಿ ಮುನ್ನೂರಿಗೆ ಬರುತ್ತೆ. ಮುನ್ನೂರು ಇದೆ ಅಂತ ಅನ್ಕೊಳ್ಳಿ, ಸಹಜವಾಗಿ ಇನ್ನೂರೈವತ್ತಿಗೆ ಬರುತ್ತೆ, ಇನ್ನೂರಕ್ಕೆ ಬರುತ್ತೆ. ಯಾಕಂದರೆ ನಿಮ್ಮ ಲೈಫ್ ಸ್ಟೈಲಲ್ಲಿ ಬದಲಾವಣೆ ಆಯಿತು. ಇಲ್ಲೇನು ಮಾಡ್ತೀವಿ ನಾವು? ಹತ್ತು ಗಂಟೆ ಮನೆಗೆ ಬರ್ತೀವಿ, ಚೆನ್ನಾಗಿ ಊಟ ಮಾಡ್ತೀವಿ, ತಕ್ಷಣ ಅಲ್ಲೇ ಮಲಗ್ತೀವಿ, ವಾಕಿಂಗ್ ಮಾಡಲ್ಲ, ವ್ಯಾಯಾಮ ಇಲ್ಲ. ನೀವು ಭೂಮಿ ಮೇಲಿನ ಯಾವುದೇ ಔಷಧವನ್ನು ತೆಗೆದುಕೊಂಡ್ರೂ ಸಹ ನಿಮ್ಮ ಶುಗರ್ ಕಂಟ್ರೋಲ್ ಬರೋದಿಲ್ಲ. ಒಂದು ಮಾತ್ರೆಯಿಂದ ಶುರುವಾಗುವ ನಿಮ್ಮ ಜರ್ನಿ ಎರಡು ಮಾತ್ರೆ, ಮೂರು ಮಾತ್ರೆ, ನಾಲ್ಕು ಮಾತ್ರೆ, ಆರು ಮಾತ್ರೆಗೆ ಹೋಗುತ್ತೆ. ಅದಕ್ಕೂ ಬಗ್ಗೋದಿಲ್ಲ, ಇನ್ಸುಲಿನ್ಗೆ ಹೋಗ್ತೀವಿ. ಕೊನೆಗೆ ಕಿಡ್ನಿ ಮೇಲೆ ಓವರ್ಲೋಡ್ ಆಗಿ ಕಿಡ್ನಿಯನ್ನು ಕಳ್ಕೊಳ್ತೀವಿ, ಗ್ಯಾಂಗ್ರೀನ್ ಆಗುತ್ತೆ, ಕೈಕಾಲು ಆಂಪ್ಯೂಟ್ ಮಾಡ್ತಾರೆ, ನಮ್ಮ ಜೀವವನ್ನೇ ನಾವು ಕಳ್ಕೊಬಿಡ್ತೀವಿ. ಹಾಗಾಗಿ ನಮ್ಮ ಜೀವನ ಶೈಲಿ ಬದಲಾ ಬದಲು ಮಾಡ್ಕೊಳ್ಬೇಕು. ವಾರಕ್ಕೆ ಎರಡು ಬಾರಿ ಆದರೂ ವಾರಕ್ಕೆ ಎರಡು ಬಾರಿ ಆದ್ರೂ ತೆಂಗಿನಕಾಯಿ ಹಾಲನ್ನು ಕುಡಿಯಿರಿ. ತೆಂಗಿನಕಾಯಿ, ಸಣ್ಣ ತೆಂಗಿನಕಾಯಿ ಆದರೆ ಒಂದು ತೆಂಗಿನಕಾಯಿ, ದೊಡ್ಡ ತೆಂಗಿನಕಾಯಿ ಆದರೆ ಎರಡು ತೆಂಗಿನ ಅರ್ಧ ತೆಂಗಿನಕಾಯಿ, ದೊಡ್ಡದಾದರೆ ಅರ್ಧ ತೆಂಗಿನಕಾಯಿಯನ್ನು ಮಿಕ್ಸಿಯಲ್ಲಿ ರುಬ್ಬಿ ಒಂದು ಲೋಟ ಹಾಲಾಗತ್ತೆ. ತೆಂಗಿನಕಾಯಿ ಹಾಲು ಕುಡೀರಿ, ಅದು ತಾಯಿ ಎದೆ ಹಾಲಿಗೆ ಸಮಾನ. ಮತ್ತು ದಿನಕ್ಕೆ ಒಂದು ಐದು ನಿಮಿಷ ಆದರೂ ಬರೀ ಕಾಲಲ್ಲಿ ನಡೀರಿ. ಎಲ್ಲಾದರೂ ಸ್ವಚ್ಛವಾಗಿರೋ ಕಡೆ ಬರೀ ಕಾಲಲ್ಲಿ ನಡೀರಿ. ಜಾಗ ಸಿಕ್ಕಿಲ್ಲ ಅಂದರೆ ಮನೆ ಮೇಲೆ ಅಥವಾ ಮನೆ ಒಳಗಡೆ ಎಲ್ಲಾದರೂ ಒಂದಷ್ಟು ಮರಳನ್ನು ಹಾಕಿ ಅದ್ರ ಮೇಲೆ ನಡೆಯುವಂಥದ್ದು ಅಭ್ಯಾಸ ಮಾಡ್ಕೊಳ್ಳಿ. ಐದು ನಿಮಿಷ ಆದರೂ ಬರೀ ಕಾಲಲ್ಲಿ ನಡಿಬೇಕು. ಅಷ್ಟೇ ಅಲ್ಲ, ದಿನದಲ್ಲಿ ಒಂದಾದರೂ ಲಿಂಬೆಹಣ್ಣು ಸೇವಿಸಿ. ಲಿಂಬೆಹಣ್ಣು ಇಲ್ಲ ಅಂತಂದರೆ ಮೂಸುಂಬೆ ಅಥವಾ ಕಿತ್ತಳೆ ಅಥವಾ ಸೀಬೆಹಣ್ಣು, ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಹಣ್ಣನ್ನು ನೀವು ಸೇವಿಸಿ. ಮತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ಒಳಗಿನ ಬಿಸಿಲಿನಲ್ಲಿ ಒಂದು ಇಪ್ಪತ್ತು ನಿಮಿಷ ಅಡ್ಡಾಡಿ. ವಿಟಮಿನ್ ಟ್ವೆಲ್ ಅನ್ನುವಂಥದ್ದು ಪ್ರತಿಯೊಬ್ಬ ಡಯಾಬಿಟಿಕ್ ಪೇಷಂಟ್ಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥ ಒಂದು ಅಂಶ. ಹಾಗಾಗಿ ನಿಮಗೆ ಹೇರಳವಾಗಿ ವಿಟಮಿನ್ ಟ್ವೆಲ್ ಸಿಗುತ್ತೆ ಈ ಆಹಾರ ಮತ್ತು ಈ ಸೂರ್ಯನ ಬೆಳಕಿನಿಂದ. ಇದನ್ನು ಮಾಡಿ. ಎಂಟು ಗಂಟೆ ನಿದ್ರೆ ಕಡ್ಡಾಯವಾಗಿ ಮಾಡಬೇಕು. ತುಂಬ ಜನ ಏನು ತಪ್ಪು ಮಾಡ್ತಾರೆ, ನನಗೆ ಶುಗರ್ ಬಂತು ಅಂದ ಕೂಡಲೇ ನಾನು ವಾಕ್ ಮಾಡಬೇಕು ವಾಕ್ ಮಾಡಬೇಕು ಅಂತೇಳಿ ಬೆಳಿಗ್ಗೆ ನಾಲ್ಕುವರೆಗೆ ವಾಕಿಂಗ್ ಶುರು ಮಾಡ್ತಾರೆ. ನಾನು ತುಂಬ ಕಡೆ ನೋಡ್ತೀನಿ, ನಾಲ್ಕುವರೆಗೆ ವಾಕ್ ಮಾಡ್ತಾ ಇರ್ತಾರೆ. ಅಂಥವ್ರು ಯಾವುದೇ ಕಾರಣಕ್ಕೂ ಶುಗರ್ ಕಮ್ಮಿ ಆಗಲ್ಲ, ಶುಗರ್ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂತಂದರೆ ಯಾರು ಮಲಗೋದೇ ಹತ್ತು ಹತ್ತುವರೆ ಆಗುತ್ತೆ. ಹತ್ತುವರೆ ಹನ್ನೊಂದು ಹನ್ನೆರಡು ಗಂಟೆ ಮಲಗ್ತಾರೆ. ಆದರೆ ವಾಕಿಂಗ್ ಮಾಡೋ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾಲ್ಕುವರೆಗೆ ಎದ್ದೇಳ್ತಾರೆ, ಐದು ಗಂಟೆಗೆ ಎದ್ದೇಳ್ತಾರೆ. ಅದು ಮಾಡಬಾರ್ದು. ವಾಕಿಂಗ್ ಒಂದು ಬೆಳಗ್ಗೆನೇ ಮಾಡಬೇಕು ಅಂತಿಲ್ಲ, ನಿಮಗೆ ಯಾವ ಸಮಯ ಬಿಡುವಾಗುತ್ತೋ, ನಿಮ್ಗೆ ಯಾವಾಗ ಅನ್ಕೊಳ್ತೋ ಆ ಸಮಯದಲ್ಲಿ ಮಾಡಿ. ಆದರೆ ದಿನದಲ್ಲಿ ಇಪ್ಪತ್ತರಿಂದ ನಲವತ್ತು ನಿಮಿಷ ವಾಕ್ ಮಾಡಲೇಬೇಕು ಅಥವಾ ಎಕ್ಸಸೈಸ್ ಮಾಡಲೇಬೇಕು. ಯಾವುದಾದ್ರು ಜಿಮ್ ಆಗ್ಬೋದು, ಯೋಗ ಆಗ್ಬೋದು, ವಾಕಿಂಗ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಒಂದು ನಿಮ್ಮಲ್ಲಿ ಬೆವರು ಬರಬೇಕು ಅಂತ ಒಂದು ವ್ಯಾಯಾಮ ಮಾಡಬೇಕು. ಜೊತೆಗೆ ಅದರ ಮಧ್ಯೆ ಎಂಟು ಗಂಟೆ ನಿದ್ರೆ ಕಡ್ಡಾಯ ಮಾಡಲೇಬೇಕು. ಏಳರಿಂದ ಎಂಟು ಗಂಟೆ ನಿದ್ರೆಯನ್ನು ಕಡ್ಡಾಯ ಮಾಡಲೇಬೇಕು. ನೀವು ನಿದ್ರೆ ಕಮ್ಮಿ ಆಯಿತು ಅಂತಂದರೆ ನಿಮಗೆ ಶುಗರ್ ಜಾಸ್ತಿ ಆಗುತ್ತೆ. ನೀವು ಏನು ತಿಂದ್ರಿ ಅನ್ನೋ ಆಧಾರದ ಮೇಲೆ ಶುಗರ್ ಜಾಸ್ತಿ ಆಗುತ್ತೆ. ನೀವು ಎಷ್ಟು ಕಮ್ಮಿ ನಿದ್ರೆ ಮಾಡಿದ್ರಿ ಅನ್ನೋದ್ರ ಮೇಲೆ ಶುಗರ್ ಜಾಸ್ತಿ ಆಗುತ್ತೆ. ನೀವು ಎಷ್ಟು ಯೋಚನೆ ಮಾಡಿದ್ರಿ, ಎಷ್ಟು ಟೆನ್ಷನ್ ಮಾಡಿದ್ರಿ ಅನ್ನೋ ಆಧಾರದ ಮೇಲೆ ಶುಗರ್ ಜಾಸ್ತಿ ಆಗುತ್ತೆ. ಏನಕ್ಕೆ ಟೆನ್ಷನ್ ಬಂದಾಗ ವ್ಯಕ್ತಿಗೆ ಎಷ್ಟೇ ನಾವು ಮೆಡಿಕೇಶನ್ ತಗೊಂಡ್ರು ಶುಗರ್ ಕಮ್ಮಿ ಆಗಲ್ಲ ಅಂತಂದರೆ, ದೇಹದಲ್ಲಿ ಅದ್ಭುತವಾದ ಮೆಕ್ಯಾನಿಸಮ್ ಇದೆ. ನಮ್ಮ ದೇಹದಲ್ಲಿ ಶುಗರ್ ಹೆಚ್ಚಾದಾಗ ಶುಗರ್ ಹೆಚ್ಚಾದಾಗ ಲಿವರ್ ಏನು ಮಾಡುತ್ತೆ, ಆ ಶುಗರನ್ನು ಗ್ಲೈಕೋಜಿನ್ ಆಗಿ ಕನ್ವರ್ಟ್ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಶುಗರ್ ಕಮ್ಮಿ ಆಯಿತು, ಶುಗರ್ ಕಮ್ಮಿ ಆಗ್ತಾ ಇದೆ ಅಂದ ತಕ್ಷಣ ಬ್ರೈನಿಗೆ ಸೆನ್ಸಾರ್ಗೆ ಒಂದು ಮೆಸೇಜ್ ಹೋಗುತ್ತೆ. ಬ್ರೈನ್ ಏನು ಮಾಡುತ್ತೆ, ಲಿವರ್ಗೆ ಮೆಸೇಜ್ ಕಳಿಸುತ್ತೆ, ಸ್ವಲ್ಪ ಶುಗರ್ ಬಿಡು ಅಂತ. ಸ್ಟೋರ್ಡ್ ಗ್ಲೈಕೋಜನನ್ನು ವಾಪಸ್ ಶುಗರ್ ಆಗಿ ಕನ್ವರ್ಟ್ ಮಾಡಿ ನಮ್ಮ ರಕ್ತಕ್ಕೆ ಬಿಡುತ್ತೆ. ಹಾಗಾಗಿ ನಮ್ಮಲ್ಲಿ ಹಿಂದೆ ಉಪವಾಸ ಮಾಡುವಂತಿದ್ರು. ಇವತ್ತು ಏನು ಮಾಡಿಬಿಟ್ಟಿದ್ದಾರೆ ಡಾಕ್ಟರ್ಗಳು ಅಂತಂದರೆ, ಮೂರೊತ್ತಲ್ಲ ಐದು ತಿನ್ನಬೇಕು, ಶುಗರ್ ಪೇಷಂಟ್ಗಳು ಸ್ವಲ್ಪ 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 ಐದು ತಿನ್ನಬೇಕು ಅಂತ ಹೇಳ್ತಾರೆ. ನಮ್ಮಲ್ಲಿ ಏಕಾದಶಿಯೋ ಅಥವಾ ಯಾವುದಾದ್ರು ಒಂದು ಹಬ್ಬ ಹರಿದಿನಗಳ ಸಮಯದಲ್ಲಿ ಉಪವಾಸ ಮಾಡಿಸ್ತಾ ಇದ್ರು. ಏನಕ್ಕೆ ಮಾಡಿಸ್ತಾ ಇದ್ರು ಉಪವಾಸವನ್ನ? ನಾವು ಉಪವಾಸನೇ ಮಾಡಿಲ್ಲ ಅಂತಾದ್ರೆ ಯಾವ ಸ್ಟೋರ್ ಆಗಿರುವಂಥ ಗ್ಲೈಕೋಜಿನ್ನು ಲಿವರ್ನಲ್ಲಿ ಅದು ಕರ ಆಚೆ ಬರೋದೇ ಇಲ್ಲ, ಅಂದರೆ ಡಿಸ್ಚಾರ್ಜ್ ಆಗೋದೇ ಇಲ್ಲ. ಹೇಗೆ ಒಂದು ಬ್ಯಾಟ್ರಿ ಚಾರ್ಜ್ ಆ್ಯಂಡ್ ಡಿಸ್ಚಾರ್ಜ್ ಆಗ್ತಾ ಇರಬೇಕು ಆಗಾಗ, ಅದು ಕಂಡೀಷನ್ ಆಗಿರಬೇಕು ಅಂತಂದರೆ, ನಾವು ಅದು ಡಿಸ್ಚಾರ್ಜ್ ಆಗ್ಲಿಕ್ಕೆ ಬಿಡೋದಿಲ್ಲ. ಪದೇ ಪದೇ ತಿಂತಾ ಇರ್ತೀವಿ ತಿಂತಾ ಇರ್ತೀವಿ ತಿಂತಾ ಇರ್ತೀವಿ, ಲೇಯರ್ ಮೇಲೆ ಲೇಯರ್ ಮೇಲೆ ಲೇಯರ್ ಮೇಲೆ ಗ್ಲೈಕೋಜನ್ ಲಿವರಲ್ಲಿ ಸ್ಟೋರ್ ಆಗುತ್ತೆ. ಅದು ವಾಪಸ್ ತಿರ್ಗಾ ರಕ್ತದಿಂದ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಜಾಗನೇ ಇರೋದಿಲ್ಲ. ಆಗ ಶುಗರ್ ಪ್ರಮಾಣ ರಕ್ತದಲ್ಲಿ ಜಾಸ್ತಿ ಉಳಿಯುತ್ತೆ. ಹಾಗಾಗಿ ನಾವು ಶುಗರ್ನ ಜಾಸ್ತಿ ಮಾಡ್ಕೊಳ್ತೀವಿ, ಮೆಡಿಸಿನ್ ಜಾಸ್ತಿ ತಿಂತೀವಿ, ತಿರ್ಗಾ ಆರೋಗ್ಯ ಹಾಳು ಮಾಡ್ಕೊಳ್ತೀವಿ. ಕನಿಷ್ಠ ತಿಂಗಳಿಗೆ ಎರಡು ಬಾರಿ ಆದರೂ ಉಪವಾಸ ಮಾಡಿ, ಒಂದೊತ್ತು ಉಪವಾಸ ಮಾಡಿ, ನಿಮ್ಮ ಲಿವರ್ ಖಾಲಿ ಆಗುತ್ತೆ, ಲಿವರ್ಲಿರೋ ಗ್ಲೂಕೋಸ್ ಆಚೆ ಬರುತ್ತೆ, ತಿರ್ಗಾ ಫ್ರೆಶ್ ನಿಮ್ಮ ರಕ್ತದಲ್ಲಿರೋ ಗ್ಲೂಕೋಸ್ನ ಲಿವರ್ ಸ್ಟೋರ್ ಮಾಡ್ಕೊಳ್ಳುತ್ತೆ. ಸಾಧ್ಯವಾದಷ್ಟು ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಳ್ಳಿ, ಧ್ಯಾನ ಮಾಡಿ, ದೀರ್ಘ ಉಸಿರಾಟ ಮಾಡಿ. ಸಮಯ ಸಿಗ್ತಾಗಿಲ್ಲ, ಟಿ ವಿ ನೋಡ್ತಾ ಇರ್ತೀರಿ ಅಥವಾ ಟ್ರಾವೆಲ್ ಮಾಡ್ತಾ ಇರ್ತೀರಿ, ಇನ್ಯಾರಿಗೂ ಕಾಯ್ತಾ ಇರ್ತೀರಿ, ಆಗ ಆರಾಮಾಗಿ ಚೇರ್ ಹೊರ್ಕೊಂಡು ಕೂತ್ಕೊಂಡು ದೀರ್ಘವಾದ ಉಸಿರಾಟ ಮಾಡಿ, ಮೈಂಡ್ ಕಾಮ್ ಆಗುತ್ತೆ, ಬ್ರೈನನ್ನ ಫಂಕ್ಷನ್, ಅದು ಬ್ರೈನ್ ಫಂಕ್ಷನ್ ಮಾಡುವಂಥದ್ದು ಸ್ಲೋ ಆಗುತ್ತೆ. ಆಗ ನಿಮಗೆ ಗ್ಲೂಕೋಸ್ ಅನ್ನುವಂಥದ್ದು ಹೆಚ್ಚಿಗೆ ಪ್ರಮಾಣದಲ್ಲಿ ಬೇಕಾಗೋದಿಲ್ಲ. ಇಷ್ಟೆಲ್ಲ ಮಾಡ್ತಾ ಬಂದಾಗ ನಮ್ಮ ದೇಹದಲ್ಲಿ ಶುಗರ್ ಅನ್ನುವಂಥದ್ದು ಎಷ್ಟು ಊಟದಿಂದ ಉತ್ಪತ್ತಿ ಆಗುತ್ತೋ ಅಷ್ಟೇ ಶಕ್ತಿಯಾಗಿ ಕನ್ವರ್ಟ್ ಆಗುತ್ತೆ, ರಕ್ತದಲ್ಲಿ ಉಳಿಯೋದಿಲ್ಲ, ಅದು ನಮ್ಮ ಸೆಲ್ಗಳಿಗೆ ಅಬ್ಸರ್ವ್ ಆಗುತ್ತೆ. ಆಗ ನಾವು ಈ ಡಯಾಬಿಟಿಕ್ ಅನ್ನುವಂಥ ಒಂದು ಈ ಭೂತದಿಂದ ಸಹಜವಾಗಿ ನಾವು ಆರಾಮಾಗಿ ಅದನ್ನು ಆಚೆ ಬರ್ಬೋದು. ಇಲ್ಲ ಅಂತಂದರೆ ಇದನ್ನು ನಾವು ಕಾಂಪ್ಲಿಕೇಟ್ ಮಾಡಿಕೊಂಡ್ರೆ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿಲ್ಲ ಅಂತಾದರೆ ನಾವು ಅದಕ್ಕೆ ಬಲಿಯಾಗಬೇಕಾಗತ್ತೆ. ಆಯುರ್ವೇದದಲ್ಲಿ ಅತ್ಯಂತ ಅದ್ಭುತವಾದಂಥ ಔಷಧಿಗಳಿವೆ. ಒಂದು ಅದಕ್ಕೋಸ್ಕರ ಒಂದು ಪುಡಿ ಇದೆ, ಅದನ್ನು ಬೆಳಗ್ಗೆ ಒಂದು ಸ್ಪೂನ್ ಮತ್ತು ರಾತ್ರಿ ಒಂದು ಸ್ಪೂನ್, ಸುಮಾರು ಇಪ್ಪತ್ತೊಂದು ಗಿಡಮೂಲಿಕೆಗಳಿಂದ ಮಾಡಿರುವಂಥ ಈ ಔಷಧಿಗಳು ಬೆಳಗ್ಗೆ ಒಂದು ಸ್ಪೂನ್ ರಾತ್ರಿ ಒಂದು ಸ್ಪೂನ್ ನಾವು ತೆಗೆದುಕೊಂಡಲ್ಲಿ ನಮ್ಮ ಶುಗರ್ನ ಒಂದು ಲೆವೆಲ್ ಎರಡೇ ದಿನದಲ್ಲಿ ಕಂಪ್ಲೀಟ್ ನಾರ್ಮಲ್ ಬರುತ್ತೆ. ನಮ್ಮ ದೇಹದಲ್ಲಿ ಆಗುವಂಥ ಏನೇನು ಕಾಂಪ್ಲಿಕೇಶನ್ಸ್ ಇರುತ್ತೆ, ಅತಿ ಮೂತ್ರ ಇರ್ಬೋದು, ಬಾಯಿ ಒಣಗೋದಿರ್ಬೋದು, ಹಸಿವು ಇರ್ಬೋದು, ಅಥವಾ ಕೈಕಾಲು ಉರಿ ಇರ್ಬೋದು, ಈ ಎಲ್ಲ ಕ ಈ ಸಮಸ್ಯೆಗಳಿಂದ ನಾವು ದೂರ ಆಗ್ಬೋದು. ಸಾಧ್ಯವಾದಷ್ಟು ನಾವು ಪ್ರಕೃತಿಯಲ್ಲಿ ಈ ದೇಹ ಆಗಿರುವಂಥದ್ದು ಪಂಚಭೂತಗಳಿಂದ ಭಗವಂತ ನಮಗೆ ಬೇಕಾಗಿರುವಂಥ ಎಲ್ಲ ಔಷಧಿಗಳನ್ನು ಈ ಪಂಚಭೂತಗಳಲ್ಲಿ ಪ್ರಕೃತಿಯಲ್ಲಿ ಕೊಟ್ಟಿದ್ದಾನೆ. ಅದನ್ನು ಹುಡ್ಕೋಣ, ಉಪಯೋಗಿಸ್ಕೊಳ್ಳೋಣ, ಅತ್ಯಂತ ಆರೋಗ್ಯಕರ ಜೀವನ ನಡೆಸೋಣ. ಆಹಾರವೇ ಔಷಧಿಯೇ ಹೊರತು ಔಷಧಿಯೇ ಆಹಾರ ಆಗಬಾರದು. ಎಲ್ಲರಿಗೂ ವಂದನೆಗಳು.